CherriLearn.
Hello Cherry learners, ಇವತ್ತು ನಾವು ಸೊಳ್ಳೆಗಳ ಕುರಿತಾದ ಒಂದು ಹೊಸ ವಿಷಯವೊಂದನ್ನು ತಿಳಿದುಕೊಳ್ಳೋಣ. ನಮ್ಮನ್ನು ಕಚ್ಚುವ ಸೊಳ್ಳೆ ಯಾವುದೆಂದು ನಿಮಗೆ ತಿಳಿದಿದೆಯೇ? ಕೆಲವು ಸೊಳ್ಳೆಗಳು ಕಚ್ಚುತ್ತವೆ ಮತ್ತು ಕೆಲವು ಸೊಳ್ಳೆಗಳು ಕಚ್ಚುವುದಿಲ್ಲವೇಕೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಇಂದು ನಾವು ಸೊಳ್ಳೆಗಳ ಬಗ್ಗೆ ಒಂದು ಆಶ್ಚರ್ಯಕರ ಸಂಗತಿಯನ್ನು ತಿಳಿದುಕೊಳ್ಳೋಣ. ಗಂಡು ಸೊಳ್ಳೆಗಳು ನಮ್ಮನ್ನು ಕಚ್ಚುವುದಿಲ್ಲ. ನಮ್ಮನ್ನು ಕಚ್ಚುವ ಸೊಳ್ಳೆ ಹೆಣ್ಣು. ಅದಕ್ಕೆ ಕಾರಣವೇನು ಎಂದು ತಿಳಿಯೋಣ ಬನ್ನಿ. ಗಂಡು ಸೊಳ್ಳೆಗಳು ಹೂವುಗಳಿಂದ ಮಕರಂದವನ್ನು ಹೀರಲು ಸಾಧ್ಯವಾಗುವಂತೆ ಅವುಗಳ ಬಾಯಿಯ ಭಾಗವನ್ನು ವಿನ್ಯಾಸಗೊಳಿಸಲಾಗಿದೆ. ಜೇನುನೊಣಗಳು ಮತ್ತು ಚಿಟ್ಟೆಗಳಂತೆ ಸಿಹಿ ಮಕರಂದವನ್ನು ಹೀರಲು ಅವುಗಳು ತಮ್ಮ ಬಾಯಿಯ ಭಾಗಗಳನ್ನು ಸಣ್ಣ ಸ್ಟ್ರಾಗಳಂತೆ ಬಳಸಿಕೊಳ್ಳುತ್ತವೆ. ಮತ್ತೊಂದೆಡೆ ಹೆಣ್ಣು ಸೊಳ್ಳೆಗಳು ಪ್ರೋಬೋಸ್ಕಿಸ್ ಎಂಬ ವಿಶೇಷ ಬಾಯಿಗೆ ಸಂಬಂಧಿಸಿದ ಭಾಗಗಳನ್ನು ಹೊಂದಿದ್ದು ಅವುಗಳು ಕಚ್ಚಲು ಮತ್ತು ರಕ್ತವನ್ನು ಹೀರಲು ಬಳಸಿಕೊಳ್ಳುತ್ತವೆ. ಆದರೆ ಹೆಣ್ಣು ಸೊಳ್ಳೆಗಳಿಗೆ ಮಾತ್ರ ನಮ್ಮ ರಕ್ತ ಏಕೆ ಬೇಕು? ಹೆಣ್ಣು ಸೊಳ್ಳೆಗಳು ಮೊಟ್ಟೆಗಳನ್ನು ಉತ್ಪಾದಿಸಲು ರಕ್ತದಲ್ಲಿನ ಪ್ರೋಟೀನ್ಗಳು ಮತ್ತು ಪೋಷಕಾಂಶಗಳ ಅಗತ್ಯವಿದೆ. ನಮ್ಮ ರಕ್ತದಲ್ಲಿ ಆ ಪೋಷಕಾಂಶಗಳು ಅವುಗಳಿಗೆ ಸಿಗುತ್ತದೆ. ನಮ್ಮನ್ನು ಕಚ್ಚಿ ರಕ್ತವನ್ನು ಹೀರಿದ ನಂತರ ಅವುಗಳು ನೂರಾರು ಮೊಟ್ಟೆಗಳನ್ನು ಇಡುವ ಸಾಮರ್ಥ್ಯವನ್ನು ಪಡೆಯುತ್ತದೆ ಹಾಗೂ ಆ ಮೊಟ್ಟೆಗಳಿಂದ ಸೊಳ್ಳೆಗಳ ಮುಂದಿನ ಪೀಳಿಗೆ ಬರುತ್ತದೆ. ಆದ್ದರಿಂದ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಗಂಡು ಸೊಳ್ಳೆಗಳು ಹೂವುಗಳಿಂದ ಮಕರಂದವನ್ನು ಹೀರುತ್ತವೆ. ಆದರೆ ಹೆಣ್ಣು ಸೊಳ್ಳೆಗಳಿಗೆ ಮೊಟ್ಟೆಗಳನ್ನು ಇಡಲು ಸಹಾಯ ಮಾಡಲು ರಕ್ತದ ಅಗತ್ಯವಿರುತ್ತದೆ. ಆದ್ದರಿಂದ ಅವುಗಳು ಕಚ್ಚಿ ರಕ್ತವನ್ನು ಹೀರುತ್ತದೆ. ಮುಂದಿನ ಬಾರಿ ಸೊಳ್ಳೆ ಕಚ್ಚುವಾಗ ಆ ಸೊಳ್ಳೆಯು ಹೆಣ್ಣು ಸೊಳ್ಳೆ ಎನ್ನುವುದನ್ನು ನೆನಪಿಟ್ಟುಕೊಳ್ಳಿ. ಈ ಕುತೂಹಲಕಾರಿ ವಿಷಯವನ್ನು ನಮ್ಮೊಂದಿಗೆ ಕಲಿತದ್ದಕ್ಕಾಗಿ ಧನ್ಯವಾದಗಳು. ನೀವು ಮುಂದೆ ಯಾವ ಕೀಟದ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತೀರಿ ಎಂಬುದನ್ನು ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ನಾವು ಬರುವಲ್ಲಿಯವರೆಗೆ ಕುತೂಹಲದಿಂದ ಕಾಯುತ್ತೇವೆ.